Good morning friends. ನೀವು ನಿನ್ನೆ ಬೆಳಗ್ಗೆ ಕನ್ನಡ ವ್ಯಾಕರಣ ಮತ್ತು ಸಾಯಂಕಾಲ english grammar ನೋಡಿದ್ದೀನಿ ಅಂದ್ಕೊಂಡಿದ್ದೀನಿ. ನೀವು ನೋಡಲಿಲ್ಲದ ಪಕ್ಷದಲ್ಲಿ ಅಥವಾ ನೀವು ನೋಡದೇ ಇದ್ದರೆ ನಮ್ಮ ಯೂಟ್ಯೂಬ್ನ ಪ್ಲೇಲಿಸ್ಟಲ್ಲಿ ಕನ್ನಡ ವ್ಯಾಕರಣ ಮತ್ತು english grammar ಇನ್ ಕನ್ನಡ ನೋಡ್ಬೋದು, ತಿಳ್ಕೊಬೋದು. ನೋಡಿದವರಿಗೆ ತುಂಬ ತುಂಬ ಧನ್ಯವಾದಗಳು. ಈಗ ನಾವು ನಾಮಪದಗಳಿಂದ ವಿಶೇಷಣಗಳ ರಚನೆ ಮಾಡೋಣ. ಈಗ ನಾವು ನಾಮಪದಗಳಿಂದ ವಿಶೇಷಣಗಳ ರಚನೆ ಮಾಡೋಣ. ಅದಕ್ಕೆ ನಾವು ಇಂಗ್ಲೀಷಲ್ಲಿ formation of adjectives from nouns ಅಂತ ಹೇಳಬೇಕು. ಮೊನ್ನೆ ಶುಕ್ರವಾರ ಆಲ್ರೆಡಿ ಹೇಳಿದ್ದೀನಿ. ಇವತ್ತು ಹೊಸ ಹೊಸ ನಾಮಪದಗಳು ಹಾಗೆ ಹೊಸ ಹೊಸ ವಿಶೇಷಣಗಳನ್ನ ಹೇಳ್ತಾ ಇದ್ದೀನಿ. ಈ ಹೊತ್ತಿನ ಮೊದಲನೇ ನೌನು ಈಸ್ಟ್ ಅಂದರೆ ಅರ್ಥ ನಾವು ಪೂರ್ವ ಅಂತ ಅರ್ಥ ಬರುತ್ತೆ. ಇದು ಒಂದು ನಾಮಪದವಾಗಿದೆ. The adjective of east is eastern. Eastern ಅನ್ನಬೇಕು, ಅಂದರೆ ಅರ್ಥ ಪೂರ್ವಾತ್ಯ ಅಂತ ಬರುತ್ತೆ ಅಥವಾ ಪೌರ್ವಾತ್ಯ ಅಂತ ಬರುತ್ತೆ. ಇದು ಒಂದು ವಿಶೇಷಣ ಆಗಿದೆ. ನೆಕ್ಸ್ಟು ನೌನು ಇದು ಅರ್ತ್. ಅರ್ತ್ ಅಂದರೆ ಅರ್ಥ ಭೂಮಿ. ಇಲ್ಲಿ ಭೂಮಿ ಅನ್ನೋದು ನಾಮಪದವಾಗಿದೆ. The adjective of earth is earthly. Earthly ಅನ್ಬೋದು ಅಥವಾ ಅರ್ಥಲಿ ಅನ್ಬೋದು. ಅರ್ಥ ಮಾತ್ರ ಭೂಮಿ ಅಂತ ಬರುತ್ತೆ. ಇಲ್ಲಿ ಭೂಮಿಯ ಅನ್ನೋದು ವಿಶೇಷಣ ಆಗಿದೆ. Next noun is elephant. Elephant ಅಂದರೆ ಆನೆ. ಆನೆ ಅನ್ನೋದು ನಾಮಪದವಾಗಿದೆ. The adjective of elephant is elephantine ಅಂದರೆ ಅರ್ಥ ಆನೆಗೆ ಸಂಬಂಧಿಸಿದ. ಇಲ್ಲಿ ಆನೆಗೆ ಸಂಬಂಧಿಸಿದ ಅಂದರೆ ಇದು ಒಂದು ವಿಶೇಷ ಆಗಿದೆ. ನೆಕ್ಸ್ಟು ನೌನು ಇದು ಎಂಪರರ್. ಎಂಪರರ್ ಅಂದರೆ ಅರ್ಥ ಸಾಮ್ರಾಟ. ಇಲ್ಲಿ ಸಾಮ್ರಾಟ ಅನ್ನೋದು ನಾಮಪದವಾಗಿದೆ. The adjective of emperor is imperial. Imperial ಅಂದರೆ ಸಾಮ್ರಾಟದ. ಸಾಮ್ರಾಟದ ಅನ್ನೋದು ವಿಶೇಷ ಆಗಿದೆ. ನೆಕ್ಸ್ಟು ನೌನು ಇದು ಎನಿಮಿ. ಎನಿಮಿ ಅಂದರೆ ಶತ್ರು ಅಥವಾ ವೈರಿ. ಇಲ್ಲಿ ಶತ್ರು ಅನ್ನೋದು ನಾಮಪದವಾಗಿದೆ. The adjective of enemy is inimical. Inimical ಅಂದರೆ ಶತ್ರುತ್ವ. ಇಲ್ಲಿ ಶತ್ರುತ್ವ ಅನ್ನೋದು ವಿಶೇಷ ಆಗಿದೆ. ನೆಕ್ಸ್ಟು ನೌನು ಇದು ಇಂಗ್ಲೆಂಡ್. ಇಂಗ್ಲೆಂಡ್ ಅಂದರೆ ಇಂಗ್ಲೆಂಡ್ ದೇಶ. ಇಂಗ್ಲೆಂಡ್ ದೇಶ ಅನ್ನೋದು ನಾಮಪದವಾಗಿದೆ. The adjective of England is English. English ಅಂದರೆ ಇಂಗ್ಲೆಂಡ್ನ ಭಾಷೆ ಅನ್ಬೋದು. ಭಾಷೆ, ಇಂಗ್ಲೆಂಡ್ನ ಭಾಷೆಗೆ ನಾವು ಹೇಳ್ಬೋದು ವಿಶೇಷಣ ಅಂತ ಹೇಳ್ಬೋದು. ನೆಕ್ಸ್ಟು ನೌನು ಇದು ಎನ್ವಿ. ಎನ್ವಿ ಅಂದರೆ ಅರ್ಥ ಹೊಟ್ಟೆಕಿಚ್ಚಿನ. ಇಲ್ಲಿ ಹೊಟ್ಟೆಕಿಚ್ಚಿನ ಅನ್ನೋದು ನಾಮಪದವಾಗಿದೆ. The adjective of envy is enviable. Viable ಅನ್ಬೇಕು. ಎನ್ವಿಯಬಲ್ ಅಂದರೆ ಅರ್ಥ ಮತ್ಸರವನ್ನುಂಟು ಮಾಡುವ. ಎನ್ವಿಯಬಲ್ ಅಂದರೆ ಮತ್ಸರವನ್ನು ಉಂಟು ಮಾಡುವ.
ಇಲ್ಲಿ ಮತ್ಸರವನ್ನುಂಟು ಮಾಡುವ ಅನ್ನೋದು ವಿಶೇಷಣ ಆಗಿದೆ. Next noun is a fable. Fable ಅಂದರೆ ದಂತಕತೆ. ದಂತಕತೆ ಅನ್ನೋದು ನಾಮಪದವಾಗಿದೆ. The adjective fable is a fabulous ಅಂದರೆ ಅರ್ಥ ದಂತಕಥೆಯ ಅಂತ ಬರುತ್ತೆ. ದಂತಕಥೆಯ ಅನ್ನೋದು ವಿಶೇಷಣ ಆಗಿದೆ. Next noun is a fame. Fame ಅಂದರೆ ಕೀರ್ತಿ. ಕೀರ್ತಿ ಅನ್ನೋದು ನಾಮಪದವಾಗಿದೆ. Adjective fame is a famous. Famous ಅಂದರೆ ಕೀರ್ತಿಶಾಲಿಯಾದ. ಇಲ್ಲಿ ಕೀರ್ತಿಶಾಲಿಯಾದ ಅನ್ನೋದು ವಿಶೇಷಣ ಆಗಿದೆ. Next noun is a fault. Fault ಅಂದರೆ ತಪ್ಪು ಅಥವಾ ದೋಷ. ಇಲ್ಲಿ ತಪ್ಪು ಅಥವಾ ದೋಷ ಎನ್ನುವುದು ನಾಮಪದವಾಗಿದೆ. The adjective fault is a faulty. Faulty ಅಂದರೆ ದೋಷವುಳ್ಳ. ಇಲ್ಲಿ ದೋಷವುಳ್ಳ ಅನ್ನುವುದು ವಿಶೇಷಣ ಆಗಿದೆ. Next noun is a fever. Fever ಜ್ವರ. ಜ್ವರ ಅನ್ನೋದು ವಿಶೇಷಣ ಆಗಿದೆ, ಸಾರಿ, ನಾಮಪದವಾಗಿದೆ. The adjective fever is a feverish. Feverish ಅಂದರೆ ಜ್ವರವುಳ್ಳ. ಇಲ್ಲಿ ಜ್ವರವುಳ್ಳ ಅನ್ನೋದು ವಿಶೇಷಣ ಆಗಿದೆ. Next and last noun is a fire. Fire ಅಂದರೆ ಬೆಂಕಿ. ಬೆಂಕಿ ಅನ್ನೋದು ನಾಮಪದವಾಗಿದೆ. The adjective fire is a fiery. Fire ಅಂದರೆ ಬೆಂಕಿಯ. ಇಲ್ಲಿ ಬೆಂಕಿಯ ಅನ್ನೋದು ವಿಶೇಷಣ ಆಗಿದೆ. ಈ ಹೊತ್ತಿಗೆ ಇದು ಸಾಕು. ಮತ್ತೆ ಸಾಯಂಕಾಲ ಸಿಗೋಣ. ಆಗಲೂ ಕೂಡ ಇಂಗ್ಲೀಷಲ್ಲಿ ಇರುವ ನಾಮಪದಗಳನ್ನು, ವಿಶೇಷಣಗಳ ಹೆಸರನ್ನು ಕಲಿಯೋಣ ಮತ್ತು ಮಾಡೋಣ. ಹಾಗೆ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ಹಾಗೆ ಮಾಡಿದರೆ ನೀವು ಗ್ಯಾರಂಟಿ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.